ಎಲ್ಲರಿಗೂ ನಮಸ್ಕಾರ. ಸಮಾಜ ಕಲ್ಯಾಣ ಇಲಾಖೆ ಸ್ವಾವಲಂಬಿ ಸಾರಥಿ ಉದ್ಯಮಶೀಲತ ಅಭಿವೃದ್ಧಿ ಯೋಜನೆ ಎರಡು ಸಾವಿರ ಇಪ್ಪತ್ತೈದು ಇಪ್ಪತ್ತಾರು ಸಮಾಜ ಕಲ್ಯಾಣ ಇಲಾಖೆಯಿಂದ ಅರ್ಜಿ ಆಹ್ವಾನ ಕೊನೆಯ ದಿನಾಂಕ ಹತ್ತು ಒಂಬತ್ತು ಎರಡು ಸಾವಿರ ಇಪ್ಪತ್ತೈದು. ಈ ಯೋಜನೆಯು ಪರಿಶಿಷ್ಟ ಜಾತಿ ಸಮುದಾಯದವರಿಗೆ ಸ್ವಂತ ಉದ್ಯಮ ಆರಂಭಿಸಲು ಅಥವಾ ವಿಸ್ತರಿಸಲು ಸಹಾಯಧನ, ಬ್ಯಾಂಕ್ ಸಾಲದ ಮೂಲಕ ಹಣಕಾಸು ನೆರವು ನೀಡುವ ಕಾರ್ಯಕ್ರಮ. ಇದು ಬ್ಯಾಂಕ್ ಸಹಯೋಗದೊಂದಿಗೆ ಜಾರಿಗೆ ಬರುತ್ತದೆ. ಯೋಜನೆಗಳ ವಿಧಗಳು. ಇಲ್ಲಿ ನಾಲ್ಕು ವಿಭಾಗಗಳಿವೆ. ಒಂದು. ಸ್ವಾವಲಂಬಿ ಸಾರಥಿ. ಉದ್ದೇಶ: ಸರಕು ಸಾಗಣೆ ವಾಹನ ಅಥವಾ ಟಾಕ್ಸಿ ಖರೀದಿ. ಸಹಾಯಧನ: ಘಟಕ ವೆಚ್ಚದ ಎಪ್ಪತ್ತೈದು ಪರ್ಸೆಂಟ್, ಗರಿಷ್ಠ ನಾಲ್ಕು ಲಕ್ಷ. ಉಳಿದ ಹಣ ಬ್ಯಾಂಕ್ ಸಾಲ ಅಥವಾ ನಿಮ್ಮ ಸ್ವಂತ ಹೂಡಿಕೆ. ಎರಡು. Fast food truck, mobile kitchen, food kiosk. ಉದ್ದೇಶ: ಆಹಾರ ಮಾರಾಟಕ್ಕಾಗಿ ಫುಡ್ ಟ್ರಕ್ ಅಥವಾ ಫುಡ್ ಕಾರ್ಟ್ ವಾಹನ ಖರೀದಿ. ಸಹಾಯಧನ: ಘಟಕ ವೆಚ್ಚದ ಎಪ್ಪತ್ತೈದು ಪರ್ಸೆಂಟ್, ಗರಿಷ್ಠ ನಾಲ್ಕು ಲಕ್ಷ. ಮೂರು. ಹೈನುಗಾರಿಕೆ. ಉದ್ದೇಶ: ಎರಡು ಎಮ್ಮೆ, ಹಸುಗಳನ್ನು ಸಾಕಲು ನೆರವು. ಸಹಾಯಧನ: ಘಟಕ ವೆಚ್ಚದ ಐವತ್ತು ಪರ್ಸೆಂಟ್, ಗರಿಷ್ಠ ಒಂದು ಕಾಲು ಭಾಗ ಲಕ್ಷ. ನಾಲ್ಕು. ಇತರೆ ಉದ್ದೇಶಗಳು. ಉದ್ದೇಶ: ಚಿಕ್ಕ ವ್ಯಾಪಾರ, ಅಂಗಡಿ, ಸೇವಾ ಉದ್ಯಮ ಅಥವಾ ಬೇರೆ ಸ್ವಯಂ ಉದ್ಯೋಗ ಚಟುವಟಿಕೆಗಳು. ಸಹಾಯಧನ: ಘಟಕ ವೆಚ್ಚದ ಎಪ್ಪತ್ತು ಪರ್ಸೆಂಟ್, ಗರಿಷ್ಠ ಎರಡು ಲಕ್ಷ. ಅರ್ಹ ಸಮುದಾಯಗಳು: ನಿಗಮ ಸದಸ್ಯತ್ವ ಆಧಾರಿತ. Dr. B R. Ambedkar ಅಭಿವೃದ್ಧಿ ನಿಗಮ, ಕರ್ನಾಟಕ ಆದಿಜಾಂಬವ ಅಭಿವೃದ್ಧಿ ನಿಗಮ, ಕರ್ನಾಟಕ ಬೋವಿ ಅಭಿವೃದ್ಧಿ ನಿಗಮ, ಕರ್ನಾಟಕ ರಾಜ್ಯ ಸಫಾಯಿ ಕರ್ಮಚಾರಿ ಅಭಿವೃದ್ಧಿ ನಿಗಮ, ಕರ್ನಾಟಕ ತಾಂಡ ಅಭಿವೃದ್ಧಿ ನಿಗಮ, ಕರ್ನಾಟಕ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳ ಅಲೆಮಾರಿ ಅಭಿವೃದ್ಧಿ ನಿಗಮ. ಅಗತ್ಯ ದಾಖಲೆಗಳು: ಆಧಾರ್ ಕಾರ್ಡ್ ಮತ್ತು ಪಡಿತರ ಚೀಟಿ, ಹತ್ತನೇ ತರಗತಿ ಅಂಕಪಟ್ಟಿ, ಆಧಾರ್ ಜೋಡಣೆಯಾದ ಬ್ಯಾಂಕ್ ಖಾತೆ, ಜಾತಿ ಮತ್ತು ಆದಾಯ ಪ್ರಮಾಣಪತ್ರ, ಬ್ಯಾಂಕ್ ಪಾಸ್ಬುಕ್. ಅರ್ಜಿ ಆನ್ಲೈನ್ ಮೂಲಕ ಮಾತ್ರ ಸಲ್ಲಿಸಬೇಕು. ಕೊನೆಯ ದಿನಾಂಕ ಹತ್ತು ಒಂಬತ್ತು ಎರಡು ಸಾವಿರ ಇಪ್ಪತ್ತೈದು. ಇಂತಹ ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಮಾಡಿ Aj Digizone ಚಾನೆಲ್, ಲೈಕ್ ಮಾಡಿ ಹಾಗೂ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ.